ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Honda Mobilio ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ ಸರ್.
ಮಾಡೋದು ಎಷ್ಟು ಗಾಡಿ?
ಹದಿನೇಳು ಐತಿ ಸರ್.
ಹದಿನೈದಾ?
ಹದಿನೇಳು ಹದಿನೇಳು ಸರ್.
ಹದಿನೈದು. ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಐತಿ ಸರ್. ಥರ್ಡ್ ಓನರ್ ನಾ ಮಾಡ್ಕೊಂಡಿಲ್ಲ ಸರ್.
ಹ್ಞೂ.
ಹಾಂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ನಮ್ಮ ಕಡೆ ಇದೆ ಸರ್.
ನಿಮ್ಮ ಕಡೆ ಇದೆ?
ಹಾಂ ಸರ್, ಸೆಕೆಂಡ್ ಓನರ್ ಅಂದ್ರೆ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾವು ಮಾಡ್ಕೊಂಡಿಲ್ರಿ ನಾ ಸರ್ ನಾವು.
ಓಕೆ ಓಕೆ ಲೋನ್ ಐತಾನ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ರಿ ಸರ್, ಲೋನ್ ಅದು ಏನೂ ಇಲ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದ್ ಲಕ್ಷದ ಹದಿನೈದೇನು ಆಗ್ಯದ ಸರ್. ರೀಡಿಂಗ್ನು ಇವತ್ತು ಹಾಕ್ತೀನಿ ಸರ್ ಅದು.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಐತಿ.
ಟೈರ್ಗಳನ್ನು?
ಹಾಂ, ಟೈರು ಹೊಸ ಅದ ಸರ್.
ನ್ಯೂ ಟೈರ್ ಇದೆಯಾ?
ಹಾಂ, ನ್ಯೂ ಟೈರ್.
ಫೀಚರ್ಸ್ ಏನಾರ ಗಾಡಿದು?
ಹಾಂ, features sir?
Power window, power steering?
Power power steering, power window ಐತಿ ಸರ್.
ಹ್ಞೂ.
ಹಾಂ sir.
Power steering, power window system ಇದೆಯಾ?
ಹಾಂ ಸರ್.
ಸಿಸ್ಟಮ್ ಇದೆಯಾ ಒಳಗಡೆ?
ಯಾವ್ದು ಸರ್?
Music player?
ಹಾಂ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಐತಿ ಸರ್.
ಎಷ್ಟು ಸೀಟರ್ ಗಾಡಿ?
ಹಾಂ, ಸೆವೆನ್ ಸೀಟರ್ ಸರ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಟ್ವೆಂಟಿ ಟೂ, ಇಪ್ಪತ್ತು ಇಪ್ಪತ್ತು ಕೊಡ್ತದೆ ಸರ್, ಇಪ್ಪತ್ತೈದು ಕೊಡ್ತದೆ ಸರ್ ಅದು.
ಹಾಂ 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 ಡೀಸೆಲ್ ವೇರಿಯಂಟಾ?
ಹಾಂ ಸರ್. Diesel sir, diesel sir.
Location ಗಾಡಿ ಇರೋದು?
ಹಾಂ ಸರ್.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್, ಜಾಲವಾದಿ ಐತಿ ಸರ್.
ಬಿಜಾಪುರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಬಿಜಾಪುರಲಿಂದ ಐವತ್ತು ಕೆ ಜಿ ಐವತ್ತು ಕಿಲೋಮೀಟರ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ?
ಫೈನಲ್ ರೇಟ್ ಮೂರು ಎಂಬತ್ತು ಹೇಳಿ ಸರ್.
ಮೂರು ಎಂಬತ್ತು?
ಹಾಂ ಸರ್.
ಫೈನಲ್ ಇದು?
ಹಾಂ, ಫೈನಲ್ ರೇಟ್ ಸರ್.
ಹೆಚ್ಚು ಕಮ್ಮಿ ಏನಿಲ್ಲ?
ಇಲ್ಲ, ಫೈನಲ್ ರೇಟ್ ಸರ್.
ಇದೇ ಫೈನಲ್ ಹೇಳ್ತಿದ್ದೀರಾ?
ಹಾಂ ಸರ್.
ಸೆವೆನ್ ಸೀಟರ್ ಗಾಡಿ ಎಲ್ಲ ಬೋರ್ಡಲ್ಲ?
ಹಾಂ ಹಾಂ, ಎಲ್ಲೋ ಮಾಡ್ರಿ.
ಡೆಂಟು ಕ್ರಚಸ್ ಇಲ್ಲ ಅಲ್ಲ ಗಾಡಿ?
ಹಾಂ ಸರ್.
ಡೆಂಟು ಕ್ರಚಸ್ ಏನಿಲ್ಲ?
ಏನಂದ್ರಿ ಸರ್?
ಡೆಂಟು ಕ್ರಚಸ್ ಏನಿಲ್ಲ ಬಾಡಿ ಲೈನು?
ಹಾಂ ಸರ್.
ಓಕೆ, ಮೂರು ಎಂಬತ್ತಾ?
ಹಾಂ, ನೂರು.
ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ.
ಸರ್, ಇನ್ಸೂರೆನ್ಸ್ ಮಾಡಿಸ್ಕೊಡು ಅಂದ್ರೆ ಮಾಡಿಸ್ರಿ, ಅವ್ರು ಮಾಡ್ಕೋತೀರ ಅಂದ್ರೆ ಮಾಡ್ಕೊಳ್ರಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಮೂರು ಎಂಬತ್ತಕ್ಕೆ ಮಾಡ್ಕೊಡಿ.
ಹಾಂ ಸರ್.
Thank you.